ತಮ್ಮ ಮದುವೆ ನಿಶ್ಚಿತಾರ್ಥಕ್ಕೆ ಕೆಲವೇ ಗಂಟೆಗಳಿರುವಾಗ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡುವ ಮೂಲಕ ಹೊಸನಗರ ತಾಲ್ಲೂಕಿನ ಯುವಕ ಕುಂಭತ್ತಿ ವಿಶ್ವನಾಥ ಇತರರಿಗೂ ಮಾದರಿಯಾಗಿದ್ದಾರೆ ಮತ್ತು ರಕ್ತದಾನದ ಮಹತ್ವ ಏನೆನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ. ಹೊಸನಗರ ತಾಲೂಕು ರಾಮಚಂದ್ರಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂಭತ್ತಿ ಗ್ರಾಮದ ನಿವಾಸಿಯಾದ ವಿಶ್ವನಾಥ್ ರವರು ವೃತ್ತಿಯಲ್ಲಿ ವಾಹನ ಚಾಲಕರಾಗಿದ್ದು, ಇಂದು ಹೊಸನಗರ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ತಮ್ಮ ಠಾಣೆಯಲ್ಲಿ ರಕ್ತದಾನ ಶಿಬಿರ ಇರುವುದಾಗಿ ತಿಳಿಸಿದ ತಕ್ಷಣ ತನ್ನ ಮದುವೆ ನಿಶ್ಚಿತಾರ್ಥ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಡೆಯುತ್ತಿದ್ದರೂ ಅದರ ನಡುವೆಯೇ ಠಾಣೆಗೆ ಸ್ವಯಂ ಪ್ರೇರಿತರಾಗಿ ಬಂದು ರಕ್ತದಾನ ಮಾಡಿದ್ದಾರೆ. ಇಂತಹದ್ದೊಂದು ಅಪರೂಪದ ಕ್ಷಣಗಳಿಗೆ ಇಂದು ಹೊಸನಗರ ಪೊಲೀಸ್ ಠಾಣೆಯಲ್ಲಿ ಶಿವಮೊಗ್ಗದ ಆಶಾಜ್ಯೋತಿ ಸ್ವಯಂ ಪ್ರೇರಿತ ರಕ್ತದಾನ ಸಂಸ್ಥೆ ಹಾಗೂ ತೀರ್ಥಹಳ್ಳಿ ಎಚ್ಡಿಎಫ್ಸಿ ಬ್ಯಾಂಕ್ಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಸಾಕ್ಷಿಯಾಯಿತು. ನಿಶ್ಚಿತಾರ್ಥಕ್ಕೆ ಸಿದ್ಧವಾಗುತ್ತಿದ್ದ ನಡುವೆಯೇ ಬಂದು ರಕ್ತದಾನ ಮಾಡಿ ರಕ್ತದಾನ ಮಾಡುವವರಿಗೆ ಪ್ರೇರಣೆ ನೀಡಿ ಮಾದರಿಯಾದ ಕುಂಬತ್ತಿಯ ವಿಶ್ವನಾಥ್ ಅವರನ್ನು ಹೊಸನಗರ ಪೊಲೀಸ್ ಇಲಾಖೆ ಹಾಗೂ ಎಚ್ಡಿಎಫ್ಸಿ ಬ್ಯಾಂಕ್ ವತಿಯಿಂದ ಈ ಸಂದರ್ಭದಲ್ಲಿ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ವಿಶ್ವನಾಥ್ ಅವರು, ತಮ್ಮಂತೆಯೇ ಬೇರೆಯವರು ಕೂಡ ರಕ್ತದಾನ ಮಾಡುವ ಮೂಲಕ ಜೀವ ಉಳಿಸುವಲ್ಲಿ ಜೊತೆಯಾಗಬೇಕು ಎಂದು ಆಶಿಸಿದರು.
ಇವತ್ತು ರಕ್ತದಾನ ಆಯ್ತು ಅಂತ ಸಾಹೇಬರು ಫೋನ್ ಮಾಡಿದರು, ಬಂದಿದ್ದೆ. ನಮ್ಮದು ಇವತ್ತು ಎಂಗೇಜ್ಮೆಂಟ್ ಇದ್ದು ಒಂದು ರಕ್ತದಾನ ಮಾಡೋ ಖುಷಿಯಿಂದ ರಕ್ತದಾನ ಮಾಡಿ ಹೋದೆ. ಬೇರೆಯವರು ಇನ್ನು ರಕ್ತದಾನ ಮಾಡಿ ಅಂತ ನಾವು ಕೇಳ್ಕೊಳೋದು.
ಆ, ಶಿವಮೊಗ್ಗ ಆಶಾಜ್ಯೋತಿ ಮತ್ತು ಹೊಸನಗರ ಪೊಲೀಸ್ ಠಾಣೆ ಹಾಗೂ ತೀರ್ಥಹಳ್ಳಿ H D F C bank ವತಿಯಿಂದ ನಾವಿವತ್ತು ಆ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹೊಸನಗರ ಪೊಲೀಸ್ ಠಾಣೆ ಆಯೋಜನೆ ಮಾಡಿದ್ದೀವಿ. ಇವತ್ತು ಆ, ವಿಶ್ವನಾಥ್ ಅವರು ಆ, ತಮ್ಮ ನಿಶ್ಚಿತಾರ್ಥ ದಿನದಂದು ಈ ರಕ್ತದಾನ ಶಿಬಿರಕ್ಕೆ ಬಂದು ರಕ್ತದಾನ ಮಾಡೋದ್ರ ಮೂಲಕ ಆ, ಸುಮಾರು ಜನಕ್ಕೆ ಅವರು ಮಾದರಿಯಾಗಿದ್ದಾರೆ. ಇಂತಹವರ ಸಂಖ್ಯೆ ಹೆಚ್ಚಾಗಲಿ. ಸಮಾಜದಲ್ಲಿ ಶುಭ ಸಂದರ್ಭಗಳಲ್ಲಿ ಶುಭ ಸ- ಶುಭ ಕಾರ್ಯಕ್ರಮಗಳು ನಡೆಯತಕ್ಕಂಥ ಸಂದರ್ಭದಲ್ಲಿ ರಕ್ತದಾನ ಶಿಬಿರಗಳನ್ನು ಮಾಡ್ತಕ್ಕಂಥದ್ದು ಅಥವಾ ರಕ್ತದಾನ ಮಾಡ್ತಕ್ಕಂಥದ್ದು ಒಳ್ಳೆಯ ಬೆಳವಣಿಗೆ. ಇವತ್ತೇನು ಆ, ವಿಶ್ವನಾಥ್ ಅವರು ಆ, ಒಂದು ಕ್ರಮ ತಗೊಂಡಿದ್ದಾರೆ, ಇವತ್ತು ರಕ್ತದಾನ ಮಾಡಿದ್ದಾರೆ, ಅದು ನಿಜವಾಗ್ಲೂ ಒಂದು ಒಳ್ಳೆಯ ಮಾದರಿಯಾದಂಥ ಬೆಳವಣಿಗೆ. ಎಲ್ಲರೂ ಅವರನ್ನು ಅನುಕರಿಸಲಿ, ಒಳ್ಳೆಯ ಅವರಿಗೆ ಒಂದು ಒಳ್ಳೆಯ ಭವಿಷ್ಯ ಸಿಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಮಾತನಾಡಿದ ರಕ್ತದಾನಿ ಸಿಪಿಐ ಗುರಣ್ಣ ಎಸ್ ಹೆಬ್ಬಾಳ್ ಅವರು, ಅಗತ್ಯ ಹಾಗೂ ಅನಿವಾರ್ಯ ಸಂದರ್ಭಗಳಲ್ಲಿ ರಕ್ತದಾನವು ಅವಘಡಕ್ಕೀಡಾದವರ ಜೀವ ಕಾಪಾಡುತ್ತದೆ. ಯುವ ಜನತೆ ರಕ್ತದಾನದಂತಹ ಮಹತ್ಕಾರ್ಯಕ್ಕೆ ಮುಂದಾಗಬೇಕೆಂದು ಕಿವಿಮಾತು ಹೇಳಿದರು.
ಇವತ್ತು ಈ ದಿನ ಆಶಾಜ್ಯೋತಿ ರಕ್ತದಾನ ಶಿಬಿರ ಕೇಂದ್ರದವರು ಏನಪ್ಪ ಅಂತಂದರೆ, ಇದು ನಮ್ಮ Hosangara ಪೊಲೀಸ್ ಠಾಣೆಯಲ್ಲಿ ರಕ್ತದಾನ ಶಿಬಿರ ಕೇಂದ್ರವನ್ನು ಆಯೋಜಿಸಿದ್ದಾರೆ ಎಚ್ ಡಿ ಎಫ್ ಸಿ ಬ್ಯಾಂಕ್ನವರ ಸಹಕಾರದಲ್ಲಿ. ಮತ್ತು ಈ ಒಂದು ನಮ್ಮ ಠಾಣೆಯಲ್ಲಿ ನಮ್ಮ ಒಂದು ಮನೆಯ ಮರೆಗೆ ಈ ಒಂದು ಶಿಬಿರ, ರಕ್ತದಾನ ಶಿಬಿರವನ್ನು ಆಯೋಜಿಸೋದಕ್ಕಾಗಿ ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ದಾನಗಳಲ್ಲಿ ಅತಿ ಶ್ರೇಷ್ಠ ದಾನಗಳಲ್ಲಿ ಒಂದಾದ ರಕ್ತದಾನ ಒಂದು ಅಮೂಲ್ಯ ಜೀವವನ್ನು ಉಳಿಸುವಲ್ಲಿ ಅಂತಂದರೆ ರಕ್ತ ಅತಿ ಮುಖ್ಯವಾಗಿದ್ದು, ಹಾಗಾಗಿ ಎಲ್ಲರೂ ಈ ಒಂದು ರಕ್ತದಾನ ಶಿಬಿರದಲ್ಲಿ ತಪ್ಪದೇ ಪಾಲ್ಗೊಳ್ಳಿ, ಎಲ್ಲರೂ ರಕ್ತದಾನವನ್ನು ಮಾಡಬೇಕು ಅಂತೇಳಿ ನಾನು ಎಲ್ಲರಲ್ಲಿ ಕೇಳ್ಕೊಳ್ತೇನೆ.
ತೀರ್ಥಹಳ್ಳಿ ಎಚ್ಡಿಎಫ್ಸಿ ಬ್ಯಾಂಕಿನ ವ್ಯವಸ್ಥಾಪಕಿ ರಶ್ಮಿ ಶೆಟ್ಟಿ ಮಾತನಾಡಿ, ರಕ್ತದಾನದಂತಹ ಸಿಎಸ್ಆರ್ ಕಾರ್ಯಕ್ರಮಗಳಿಗೆ ಬ್ಯಾಂಕ್ ಉತ್ತೇಜನ ನೀಡುತ್ತಿದ್ದು, ಬ್ಯಾಂಕ್ ಆರಂಭಗೊಂಡು ಹದಿನೈದು ವರ್ಷಗಳು ಸಂದಿರುವ ಹಿನ್ನೆಲೆಯಲ್ಲಿ ಬ್ಯಾಂಕಿನ ಸಹಯೋಗದಲ್ಲಿ ರಾಜ್ಯದ ವಿವಿಧೆಡೆ ನಡೆದ ಶಿಬಿರಗಳಲ್ಲಿ ಸುಮಾರು ಐವತ್ತು ಸಾವಿರ ಯೂನಿಟ್ ರಕ್ತ ಸಂಗ್ರಹ ಆಗಿದೆ. ರಕ್ತದಾನ ಶಿಬಿರಗಳ ಮೂಲಕ ಬ್ಯಾಂಕ್ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುವುದರೊಂದಿಗೆ ಸಮಾಜದ ಏಳಿಗೆಗೆ ತನ್ನನ್ನು ತೊಡಗಿಸಿಕೊಂಡಿದೆ ಎಂದು ಹೇಳಿದರು.
ಬ್ಯಾಂಕಿಂದ ಪ್ರತಿ ವರ್ಷ ಗಿಡ ನೆಡೋ ಕಾರ್ಯಕ್ರಮ ಹಾಗೆ ಈ ರಕ್ತದಾನ ಕಾರ್ಯಕ್ರಮನೆಲ್ಲ ಆಯೋಜನೆ ಮಾಡ್ತಾ ಇರ್ತೀವಿ.
ಈ ಫೋಟೋಗ್ರಾಫರ್ ತರ ಮೇಲ್ಗಡೆ ಮಾಡ್ಬೇಡಮ್ಮ ಬನ್ನಿ ಮಂಜು.
ಇದೊಂದು ಸಿ ಬ್ಯಾಂಕಿನ ಕಡೆಯಿಂದ ಒಂದು ಸಿ ಎಸ್ ಆರ್ ಆ್ಯಕ್ಟಿವಿಟಿಯಾಗಿ ನಾವು ಪರಿಗಣಿಸ್ತಾ ಇದ್ದೀವಿ.
ಇವತ್ತು ಖುಷಿ ಏನು ಅಂತಂದ್ರೆ ಇವತ್ತು ನೂರು ರಕ್ತದಾನ ಸಮಾನ ನಮಗೆ.
ಮತ್ತು ಎಲ್ಲಿ ಈಗ ಅಕ್ಟೋಬರಿಂದ ಡಿಸೆಂಬರ್ವರೆಗೆ ಎಲ್ಲಿ ಹತ್ತಿರದಲ್ಲಿ ರಕ್ತದಾನ ಶಿಬಿರ ಇದ್ದರೂ ನಮ್ಮ ಬ್ಯಾಂಕಿಂದ ಪ್ರೋತ್ಸಾಹ ಮಾಡ್ತಾ ಇರ್ತೀವಿ.
ಆಯ್ತಾ? Thank you, thank you Vishwanath, thank you Manjunath. ಒಳ್ಳೇದಾಗ್ಲಿ, ಸಮಾಜ ಸೇವೆ ಹೀಗೆ ಇರಲಿ.
ಹಾಗೂ ಮತ್ತು ಈ ಒಂದು ಈ ಹದಿನೈದನೇ ವರ್ಷ ವರ್ಷದ ಕಾರ್ಯಕ್ರಮದಲ್ಲಿ ಈಗ ಆಲ್ರೆಡಿ ಈ ಬ್ಯಾಂಕ್ ಕಡೆಯಿಂದ ಅಂದರೆ ಎಲ್ಲ ಆಲ್ ಓವರ್ ಇಂಡಿಯಾ ಅಂದರೆ ಇಡೀ ಕರ್ನಾಟಕದಿಂದ ಐವತ್ತು ಸಾವಿರ ರಕ್ತದಾನ ಅಂದರೆ ಯೂನಿಟ್ಸ್ ಕೂಡ ಕಲೆಕ್ಟ್ ಆಗಿದೆ.
ಓಕೆ, ಶುಭವಾಗಲಿ.
ಮತ್ತು ಇದ್ರ ಬಗ್ಗೆ ಈ ಒಂದು ಅವಕಾಶದಲ್ಲಿ ಈ ಅವಕಾಶ ಕೊಟ್ಟಿರೋದಕ್ಕೋಸ್ಕರ ತುಂಬ ಖುಷಿಯಾಗಿದೆ. ಈ ಒಂದು ಸಾಮಾಜಿಕ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿಯಾಗೋದು ಕೂಡ ನಮಗೂ ಕೂಡ ಖುಷಿ ಆಗ್ತಿದೆ. Thanks.
ಹಲವಾರು ಆರೋಗ್ಯವಂತ ಯುವಕರು ಈ ರಕ್ತದಾನ ಶಿಬಿರದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಜಿಲ್ಲಾ ರಕ್ಷಣಾಧಿಕಾರಿ ಮಿಥುನ್ ಕುಮಾರ್ ನಿರ್ದೇಶನದಂತೆ ತೀರ್ಥಹಳ್ಳಿ ಡಿವೈಎಸ್ಪಿ ಗಜಾನನ ಸತಾರ ಅವರ ಮಾರ್ಗದರ್ಶನದಲ್ಲಿ ಪಿಎಸ್ಐ ಕೆವೈ ಶಿವಾನಂದ ಸೂಚನೆ ಮೇರೆಗೆ ಪರಿಸರಾಸಕ್ತ ರಕ್ತದಾನ ಶಿಬಿರದ ಪ್ರೇರಕ ಶಕ್ತಿ ಭದ್ರಾವತಿ ಸಂಚಾರಿ ವಿಭಾಗದ ಹೆಡ್ ಕಾನ್ಸ್ಟೇಬಲ್ ಹಾಲೇಶಪ್ಪ ಸಲಹೆಯಂತೆ ಹೊಸನಗರದಲ್ಲಿ ಶಿಬಿರ ನಡೆಯಿತು. ಶಿಬಿರದಲ್ಲಿ ಆಶಾಜ್ಯೋತಿ ಸಂಸ್ಥೆಯ ಡಾಕ್ಟರ್ ಹುಲುಮನಿ ಸ್ವಾಮಿ, ಪಿಆರ್ಒ ರವಿಕುಮಾರ್, ಉಲ್ಲಾಸ್, ಅಜ್ಮತ್, ಶಶಾಂಕ್, ರೂಹಿನಾ, ಬ್ಯಾಂಕಿನ ಸಿಬ್ಬಂದಿ ವಿಮಲಾ, ಪೊಲೀಸ್ ಸಿಬ್ಬಂದಿಗಳಾದ ವೀರೇಶ್, ತೀರ್ಥೇಶ್, ಗಂಗಣ್ಣ, ರಾಘವೇಂದ್ರ, ಎಎಸ್ಐ ಶಿವಪುತ್ರ ಸೇರಿದಂತೆ ಹಲವರು ಭಾಗವಹಿಸಿ ರಕ್ತದಾನ ಮಾಡಿದರು.
ಮೇಡಮ್ ಬರ್ತಾರೆ.